ಹಿಮದಿಂದ ಶಿವಲಿಂಗ ನಿರ್ಮಿಸಿ ಪೂಜೆ ಸಲ್ಲಿಸಿದ ಬಾಲಕ ದಾಂಡೇಲಿಯಲ್ಲಿ ಭಕ್ತಿಯ ವಿಶಿಷ್ಟ ಉದಾಹರಣೆ. ಮಹಾಶಿವರಾತ್ರಿಯ ಅಂಗವಾಗಿ ನಗರದ ಗಾಂಧಿನಗರ ಪ್ರದೇಶದಲ್ಲಿ ಓದುತ್ತಿರುವ ಎರಡನೇ ತರಗತಿಯ ವಿದ್ಯಾರ್ಥಿ ಹರ್ಷ ಸುರೇಶ್ ಯರಗೇರಿ ತನ್ನ ಅಪಾರ ಭಕ್ತಿ ಭಾವದಿಂದ ಗಮನ ಸೆಳೆದಿದ್ದಾನೆ. ಬಾಲಕ ಹರ್ಷನು ಹಿಮದಿಂದ ಸುಂದರವಾದ ಶಿವಲಿಂಗವನ್ನ ತಯಾರಿಸಿ ಭಕ್ತಿಪೂರ್ವಕವಾಗಿ ಪೂಜೆ ಸಲ್ಲಿಸಿರುವ ಘಟನೆ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಸಾಮಾನ್ಯವಾಗಿ ಮಕ್ಕಳು ಆಟ ಪಾಠಗಳಲ್ಲಿ ತೊಡಗಿಸಿಕೊಳ್ಳುವ ವಯಸ್ಸಿನಲ್ಲಿ ಹರ್ಷನು ಶಿವಭಕ್ತಿಯನ್ನ ಪ್ರದರ್ಶಿಸಿರುವುದು ವಿಶೇಷವಾಗಿದೆ. ಮನೆಯಲ್ಲಿ ಲಭ್ಯವಿದ್ದ ಹಿಮವನ್ನ ಬಳಸಿ ಸ್ವತಃ ಶಿವಲಿಂಗ ರೂಪಿಸಿ ದೀಪ ಬೆಳಗಿ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕುಟುಂಬ ಸದಸ್ಯರು ಉಪಸ್ಥಿತರಿದ್ದು ಬಾಲಕನ ಭಕ್ತಿಯನ್ನ ಶ್ಲಾಘಿಸಿದರು. ಮಹಾಶಿವರಾತ್ರಿ ದಿನದಂದು ಭಕ್ತರು ಉಪವಾಸ, ಜಾಗರಣೆ ಹಾಗೂ ಶಿವಾರಾಧನೆ ಮಾಡುವ ಸಂಪ್ರದಾಯವಿದ್ದು, ಅದೇ ರೀತಿಯಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಹರ್ಷನು ತೋರಿದ ಭಕ್ತಿ ಎಲ್ಲರ ಮನ ಗೆದ್ದಿದೆ. ಮಕ್ಕಳಲ್ಲಿ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮೌಲ್ಯಗಳನ್ನು ಬೆಳೆಸುವುದು ಅಗತ್ಯ. ಹರ್ಷನಂತಹ ಮಕ್ಕಳು ಸಮಾಜಕ್ಕೆ ಮಾದರಿ ಎಂದು ಸ್ಥಳೀಯರು ಅಭಿಪ್ರಾಯ ಪಟ್ಟಿದ್ದಾರೆ. ಹರ್ಷನ ಈ ಸರಳ ಆದರೆ ಅರ್ಥಪೂರ್ಣ ಕಾರ್ಯ ಗಾಂಧಿನಗರದಲ್ಲಿ ಚರ್ಚೆಯ ವಿಷಯವಾಗಿದ್ದು, ಬಾಲಕನಿಗೆ ಅಭಿನಂದನೆಗಳ ಮಹಾ ಸುರಿಮಳೆಯೇ ಹರಿದು ಬಂದಿದೆ. ಚಿಕ್ಕ ವಯಸ್ಸಿನಲ್ಲಿಯೇ ಭಕ್ತಿ ಮತ್ತು ಸಂಸ್ಕಾರ ತೋರಿದ ಹರ್ಷನ ಕಾರ್ಯವು ಸಮಾಜದಲ್ಲಿ ಸಕಾರಾತ್ಮಕ ಸಂದೇಶವನ್ನ ಸಾರಿದೆ. ಸ್ಥಳ ದಾಂಡೇಲಿ, ಜಿಲ್ಲಾ ವರದಿಗಾರರು ಆಯಿಷಾ ಮುಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಎಲ್ಲರಿಗೂ ನಮಸ್ಕಾರ. ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಅನೇಕ ವಿಷಯಗಳ ಬಗ್ಗೆ ಹೋರಾಟ ಮಾಡ್ತಾ ಬಂದಿದೆ. ಈಗಾಗಲೇ ತಮ್ಗೆ ತಿಳಿದಿರುವಂತೆ ದಾಂಡೇಲಿಯಿಂದ ಪ್ರಯಾಣಿಕ ರೈಲು ಬೇಕು ಅಂತೇಳಿ ಕಳೆದ ಐದು ವರ್ಷದ ಒಂದು ಹೋರಾಟ ಯಶಸ್ವಿ ಆಗ್ಲಿಕ್ಕೆ ನೀವೆಲ್ಲ ಕಾರಣ ಅಂತೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಎಲ್ಲಿವರೆಗೆ ಹೋರಾಟ ಮಾಡುವುದಿಲ್ಲ ಅಲ್ಲಿವರೆಗೆ ನಮ್ಮ ಬೇಡಿಕೆ ಈಡೇರುವುದಿಲ್ಲ. ಅದೇ ರೀತಿ ಈ ಎಲ್ಲ ಮನೆಗಳ ಕಾಮಗಾರಿ ಸಂಪೂರ್ಣವಾಗಿ ಬಂದಾಗಿತ್ತು. ಇದನ್ನು ಸಹ ಪ್ರಾರಂಭ ಮಾಡಲಿಕ್ಕೆ ಹೋರಾಟ ಸಮಿತಿ ಅನೇಕ ರೀತಿಯ ಪ್ರತಿಭಟನೆ, ಹೋರಾಟ, ಆಮೇಲೆ ಮನವಿ ಕೊಡುವುದು ಮಾಡಿ ನೂರ ಎಂಟು ಫಲಾನುಭವಿಗಳಿಗೆ ಇವತ್ತು ಮನೆ ಸಿಗ್ಲಿಕ್ಕೆ ಸಾಧ್ಯವಾಗಿತ್ತು. ಅದರ ನಂತರ ಮತ್ತೆ ಮುಂದಿನ ಕೆಲಸ ಚಾಲೂ ಮಾಡ್ತೇವೆ ಅಂತ ಹೇಳಿ ಮತ್ತೊಂದು ಆರು ತಿಂಗಳಲ್ಲಿ ಗ್ಯಾಪ್ ಆಯ್ತು.
ಆರು ತಿಂಗಳ ನಂತರ ಕೆಲಸ ಚಾಲೂ ಮಾಡಿದ್ರು. ಈಗ ಆ ಎಂಬತ್ನಾಲ್ಕು ಮನೆಗಳ ಸಂಪೂರ್ಣವಾಗಿ ಕೆಲಸ ಮುಗಿದು ಆರು ತಿಂಗಳಾಗಿದೆ. ಆದ್ರೆ ಅದನ್ನು ಸಹ ಇವತ್ತು ಕೊಡ್ಲಿಕ್ಕೆ ವಿಳಂಬ ನೀತಿ ಮಾಡ್ತಾ ಇದ್ದಾರೆ. ಎಂಬತ್ನಾಲ್ಕು ಮನೆ ಬಗ್ಗೆ ಅನೇಕ ಬಾರಿ ಸಭೆ ನಡೆಸ್ತೇವೆ, ಮನವಿ ಕೊಟ್ಟೇವೆ. ಆದ್ರೂ ಇವತ್ತು ಒಂದು ಹಂತಕ್ಕೆ, ಒಂದು ತೀರ್ಮಾನಕ್ಕೆ ಇವತ್ತು ಬರ್ತಾ ಇಲ್ಲ. ಯಾಕೆ ಅಂತ ಹೇಳಿ ನಾವು ಆಶ್ಚರ್ಯವಾಗಿ ಕೇಳಬೇಕು. ಫಲಾನುಭವಿಗಳು ಏನ್ ದುಡ್ಡು ತುಂಬಬೇಕಾಗಿ ತುಂಬಿದ್ದಾರೆ. ಬ್ಯಾಂಕ್ ಲೋನಿನ ಪ್ರಾಬ್ಲಮ್ ಅವ್ರ ಪ್ರಾಬ್ಲಮ್, ನಮ್ ನಿಮ್ ಪ್ರಾಬ್ಲಮ್ ಅಲ್ಲ. ಬ್ಯಾಂಕ್ ಲೋನಿಗೆ ಅವರೆಲ್ಲ ವ್ಯವಸ್ಥೆ ಮಾಡಿ ಕೊಡ್ಬೇಕು. ಪ್ರೊಸೆಸ್ ಮಾಡ್ತಾ ಇದ್ದೇನೆ. ಈಗ ನಿನ್ನೆ ಕೆನರಾ ಬ್ಯಾಂಕ್ ದವ್ರು ಮಾತ್ರ ಬಂದು ಓಕೆ ಮಾಡಿದ್ದಾರೆ. ಒಂದು ಮೋಸ್ಟ್ಲಿ ಒಂದು ಅಥವಾ ಎರಡು ಲೋನ್ ನಿನ್ನೆ ಆಗಿರ್ಬೋದು. ಅದಾದ್ರೆ ಸೋಮವಾರದಿಂದ ಕಂಟಿನ್ಯೂ ಆಗಿ ಮುಂದುವರಿತದೆ. ಅದಲ್ಲದೆ ಅನೇಕ ಫಲಾನುಭವಿಗಳು ಇಲ್ಲೇ ಅಲ್ಲೇ ಸಾಲ ಮಾಡಿ ದುಡ್ಡು ತುಂಬಿ ಆ ಪತ್ರವನ್ನು ಕೇಳ್ತಾ ಇದ್ದಾರೆ. ಒಬ್ಬರಿಗೆ ಮಾತ್ರ ಕೊಟ್ಟಿದ್ದಾರೆ, ಇನ್ನೂ ಮೂರು ನಾಲ್ಕು ಮಂದಿಗೆ ಇನ್ನೂ ಆದೇಶ ಪತ್ರ ನೀಡಲಿಲ್ಲ. ಅಂದ್ರೆ ಇಡೀಯಾಗಿ ಪ್ರಾಜೆಕ್ಟ್ಗೆ ಒಂದು ಗೃಹ ಮಂಡಳಿ ಮತ್ತು ದಾಂಡೇಲಿ ನಗರಸಭೆ ಇವತ್ತು ಅನೇಕ ಬಾರಿ ಅನೇಕ ರೀತಿಯಲ್ಲಿ ಒತ್ತಾಯ ಮಾಡ್ತಾ ಇದೀವಿ. ಪ್ರತಿನಿತ್ಯ ನಮ್ ಕೆಲಸ ಬಿಟ್ಟು ಇದೇ ಕೆಲಸ ಆಗ್ಬಿಟ್ಟಿದೆ. ಬೆಳಗ್ಗೆ ಆದ್ರೆ ಇದೇ ಕೆಲಸ. ಯಾಕಂದ್ರೆ ಯಾವುದೇ ಪರಿಸ್ಥಿತಿಯಲ್ಲಿ ಈ ಒಂದು ಯೋಜನೆ ಪೂರ್ತಿ ಆಗ್ಲಿ, ಬಡವರಿಗೆ ಮನೆ ಸಿಗಲಿ, ಅವರಿಗೆ ಆಗುವ ತೊಂದರೆಯನ್ನು ನಿಭಾಯಿಸ್ಲಿಕ್ಕೆ ನಾವು ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಲಾಸ್ಟ್ ಟೈಮ್ ನನಗೆ ಹೇಳಿದ್ದ ನಮ್ಮ ಮೀಟಿಂಗ್ ಅಲ್ಲಿ ಮೂರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿದು ಒಂದು ಅನುದಾನ ಬಿಡುಗಡೆ ಆಗಿದೆ. ಅದು ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಮೇ ತಿಂಗಳಲ್ಲಿ ಸರ್ಕಾರಕ್ಕೆ ಕಳಿಸಿದ್ದಾರೆ. ಆ ಫೈಲ್ ಅಲ್ಲಿಗೆ ಇತ್ತು ಮತ್ತು ಅದನ್ನು ಇವತ್ತು ಪ್ರೊಸೆಸ್ ಮಾಡ್ತಾ ಇದ್ದೇವೆ. ಆ ಹಣದಿಂದ ಈ ಎಲ್ಲ ರಸ್ತೆಗಳು, ಗಟರ್, ಮುಖ್ಯವಾದ ಒಂದು ಏನು ವ್ಯವಸ್ಥೆ ಬೇಕೋ ಅದು ಮಾಡ್ಲಿಕ್ಕೆ ಆ ಫಂಡ್ ಬಂದಿದೆ. ಆದ್ರೆ ಅದನ್ನು ಇನ್ನೂವರೆಗೆ ಸ್ಯಾಂಕ್ಷನ್ ಆಗದೇ ಇರುವುದರಿಂದ ಪೆಂಡಿಂಗ್ ಇದೆ. ಈಗ ಇಲ್ಲಿ ಏನಿದೆ ಅಂತ ಹೇಳಿದ್ರೆ, ಒಂದಾನೊಂದು ವೇಳೆ ನಾವು ಸೈಲೆಂಟ್ ಆಗಿದ್ರೆ, ಸುಮ್ ಕುಂತ್ರೆ ಇದು ಮತ್ತೆ ಮುಳುಗಿಸಿಬಿಡ್ತಾರೆ. ನಾವು ಅದರಸವಾಗಿ ಪದೇ ಪದೇ ಸಭೆ ಮಾಡಿ ನಿಮ್ಗೆಲ್ಲ ಯಾಕೆ ಕರೆಯೋದು, ಕಂಟಿನ್ಯೂಷನ್ ಆಗಿ ಒಂದು ಪ್ರೊಸೆಸ್ ಮಾಡಿದ್ರೆ ಈ ಮನೆ ಆಗ್ತದ ಅಂತ. ಇವತ್ತು ನಮ್ಮ ಗೃಹ ಮಂತ್ರಿಯವರಿಗೆ, ಗೃಹ ಮಂಡಳಿಯ ಮಂತ್ರಿ ಆ ಜಮೀರ್ ಅಹಮದ್ರಿಗೂ ನಾವು ಪರ್ಸನಲ್ ಆಗಿ ಕೊಟ್ಟು ಮನವಿ ಹೇಳಿದೆ, ಹಿಂಗೆಲ್ಲ ಇದೆ ಅಂತೇಳಿ, ನೀವು ಒಂದು ವಿಶೇಷ ಅನುದಾನ ಬಿಡುಗಡೆ ಮಾಡಿ ಈ ಮನೆಗಳು ಕೊಡ್ರಿ ಅಂತೇಳಿ. ಈಗ ಬೇರೆ ಕಡೆ ಬಹಳಷ್ಟು ಲೋನ್ ಇಲ್ದು ಮನೆ ಕೊಟ್ಟಿದ್ದಾರೆ, ಕೆಲವು ಕಡೆ ದುಡ್ಡು ತುಂಬಿಸ್ಕೊಳ್ಳದೆ ಆಮೇಲೆ ಲೋನ್ ಮಾಡಿ ಮನೆ ಕೊಟ್ಟಿದ್ದಾರೆ. ಆದ್ರೆ ದಾಂಡೇಲಿಗೆ ಯಾಕೆ ಮಲ್ತಾಯಿ ಧೋರಣೆ, ದಾಂಡೇಲಿ ಮೇಲೆ ಯಾಕೆ ಅವರಿಗೆ ವೈರತ್ವ ಅಂತೇಳಿ. ಇಲ್ಲಿ ಬಡವರಿದ್ದಾರಲ್ಲ, ಎಸ್ ಸಿ ಎಸ್ ಟಿಗೆ ಫ್ರೀ ಆಗಿ ಕೊಡ್ಬೇಕು ಅಂತ ಹೇಳಿ ಇಲ್ಲಿ ಎಂಬತ್ ಸಾವಿರ ರೂಪಾಯಿ ತುಂಬಿದ್ದಾರೆ. ಎಂಬತ್ ಸಾವಿರ ರೂಪಾಯಿ ಸಾಲ ಇದೆ, ಐವತ್ ಸಾವಿರ ರೂಪಾಯಿ ಈಗಾಗಲೇ ತುಂಬಿದ್ದಾರೆ. ಅದಕ್ಕೂ ಅವರಿಗೂ ಸಹ ಒಂದು ಹಳೆಯದ ಒಂದು ಧೋರಣೆ ಬೇರೆ, ಇಲ್ಲೇ ಒಂದು ಧೋರಣೆ ಬೇರೆ. ಹುಬ್ಬಳ್ಳಿಯಲ್ಲಿ ಮುನ್ನೂರು ಸ್ಕ್ವೇರ್ ಫೀಟಿನ ಮನೆ ಇದೆ, ಮನೆಯಲ್ಲಿ ಕರೆಂಟ್ ಇದೆ, ಫ್ಯಾನ್, ಲೈಟ್ಸ್ ಎಲ್ಲ ವ್ಯವಸ್ಥೆ ಇದೆ. ದಾಂಡೇಲಿಗೆ ಯಾಕಿಲ್ಲ?
ಅಂದ್ರೆ ನಾವು ವೀಕ್ನೆಸ್ ಇದೆ, ನಾವು ಕೇಳ್ತಾ ಇಲ್ಲ, ನಾವು ಹೋರಾಟ ಮಾಡ್ತಾ ಇಲ್ಲ, ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇಲ್ಲ. ನಾವು ಗಟ್ಟಿಯಾಗಿ ಬಲಿಷ್ಠವಾಗಿ ನಿಂತ್ರೆ ಖಂಡಿತವಾಗಿ ಒಂದು ಆರು ತಿಂಗಳಲ್ಲಿ ಈ ಮನೆಗಳ ಒಂದು ಯೋಜನೆ ಮುಗಿಸ್ಬೋದು. ಅದಕ್ಕೆ ಸಹಕಾರ ಫಲಾನುಭವಿಗಳು ಬೇಕು. ಫಲಾನುಭವಿಗಳು ನಿಮ್ ಜೊತೆ ಇದ್ರೆ ನಾವು ಕಂಟಿನ್ಯೂಸ್ ಆಗಿ ಇದನ್ನು ಒಂದು ಹೋರಾಟ ಮಾಡಿ ಆದಷ್ಟು ಬೇಗನೆ ಎಲ್ಲರಿಗೂ ಮನೆ ಸಿಗುವ ರೀತಿಯಲ್ಲಿ ಪ್ರಯತ್ನ ಮಾಡಬಹುದು. ನಮ್ಗೆ ಇಷ್ಟು ಬೇಜಾರಾಗ್ತದ, ಬಂದ್ ಕೆಲವು ಜನ ಅಳ್ತಾರ, ಬಾಡಿಗೆ ತುಂಬಾ ಪ್ರತಿ ಟೈಮ್ ಬಂದ್ ಕೂಡಲೇ ಅಳ್ತಾರ, ನಮ್ಮ ಮನೆ ಬಾಡಿಗೆ ತುಂಬಬೇಕು, ಹೇಗೆ ನಮ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ. ಅವರನ್ನು ನೋಡಿ ನಾವು ಇದನ್ನು ಹೋರಾಟ ಆದಷ್ಟು ಬೇಗನೆ ಹೆಚ್ಚಿಗೆ ಒಂದು ಪ್ರೆಷರ್ ಮಾಡಿ ಈ ಒಂದು ಮನೆ ಯೋಜನೆ ಪೂರ್ತಿ ಮಾಡ್ಲಿಕ್ಕೆ ನಾವು ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಪ್ಲಾಟ್ಸ್, ಹೌಸಿಂಗ್ ಬೋರ್ಡ್ ಪ್ಲಾಟ್, ಅದರಲ್ಲೂ ಸಹ ಒಂದು ದೊಡ್ಡ ಕಥೆ ಇದೆ. ಈಗ ನಾ ಅದ್ರ ಬಗ್ಗೆ ಮಾತಾಡಿದ್ರೆ, ಯಾಕಂದ್ರೆ ಕಾರವಾರದಲ್ಲಿ ನಾವು ಪ್ರೆಸ್ ಮೀಟ್ ಮಾಡಿ ಅದ್ರ ಬಗ್ಗೆ ಎಲ್ಲ ಹೈಲೈಟ್ ಮಾಡ್ತಾ ಇದೀವಿ. ಅದಕ್ಕೆ ಸಂಬಂಧಪಟ್ಟ ಎಲ್ಲ ನಮ್ಗೆ ದಾಖಲೆಗಳು ಸಿಕ್ಕಿದಾವೆ. ಅಂದ್ರೆ ಸರ್ಕಾರಕ್ಕೆ ದುಡ್ಡು ಕುಟುಂಬ ಮುಗಿತು, ಅದಕ್ಕೆ ರೆಸ್ಪಾನ್ಸ್ ಏನಿಲ್ಲ, ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು. ಬಡವ ಒಂದಾನೊಂದು ತೆರಿಗೆ ತುಂಬಲಿಲ್ಲ ಅಂದ್ರೆ ಅವ್ರ ಮನೆಯಲ್ಲಿ ಬಂದು ಕರೆಂಟ್ ಕಟ್ ಮಾಡ್ಬೋದು, ನೀರ್ ಕಟ್ ಮಾಡ್ಬೋದು, ಅವ್ರ ಸಾಧ್ಯತೆ ಇದೆ. ಆದ್ರೆ ಬಡವರಿಂದ ದುಡ್ಡು ಏನ್ ತಗೊಳ್ತಾರ ಅದಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಆದ್ದರಿಂದ ನಾವೆಲ್ಲರೂ ಒಂದಾಗಿ ಮತ್ತೆ ಹೋರಾಟ ಮಾಡುವ. ಈಗ ಈ ಸೋಮವಾರ ನೀವು ಎಲ್ಲರೂ ಹಾ ಅಂತ ಹೇಳಿ ಸೋಮವಾರ ಬೆಳಿಗ್ಗೆ ನಾವು ನಗರಸಭೆಗೆ ಎಲ್ಲರೂ ಹೋಗಿ ಸೇರಿ ಅಲ್ಲಿ ಮತ್ತೆ ಒಂದು ಒತ್ತಾಯ ಮಾಡಿ ಯಾವ ರೀತಿ ಪ್ರತಿಭಟನೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅದನ್ನು ಮಾಡೋಣ ಅಂತ ಹೇಳಿ ನಾನು ಈ ಸಭೆ ಮೂಲಕ ತಮ್ಗೆ ಹೇಳ್ತಾ ಇದ್ದೇನೆ. ತಾವು ಎಲ್ಲರೂ ಸಿದ್ಧರಿದ್ರೆ ನಾಳೆ ಬೆಳಿಗ್ಗೆನೆ ಹೋಗುವ, ಯಾಕಂದ್ರೆ ಮುಂದೆ ರಂಜಾನ್ ಹದಿನೆಂಟರಿಂದ ಆದ್ರೆ ಜನ ಜಾಸ್ತಿ ಬರ್ಲಿಕ್ಕೆ ತೊಂದರೆ ಆಗ್ತದೆ. ಆದ್ರಿಂದ ಈ ಅವಕಾಶದಲ್ಲಿ ನಾವು ಹೋಗೋಣ ಅಂತ ಹೇಳಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಈ ಜಿ ಪ್ಲಸ್ ಟು ಮನೆಗಳ ಬಗ್ಗೆ ನಾವು ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದೇವೆ. ಆದರೆ ನಮ್ಗೆ ತೃಪ್ತಿಕರವಾದ, ನಮಗೆ ಸಮಾಧಾನವಾಗುವ ರೀತಿಯಲ್ಲಿ ಇಲ್ಲಿ ಕಾಮಗಾರಿ ನಡೀತಾ ಇಲ್ಲ, ಕೆಲಸ ನಡೀತಾ ಇಲ್ಲ. ನಗರಸಭೆಯವರಾಗ್ಲಿ ಗೃಹ ಮಂಡಳಿಯವರಾಗ್ಲಿ ಯಾವುದೇ ಜವಾಬ್ದಾರಿ ತಗೊಂಡು ಇವತ್ತು ಕೆಲಸ ಮಾಡ್ತಾ ಇಲ್ಲ. ಅವರಿಗೆ ಮತ್ತೆ ಅವರಿಗೆ ಎಚ್ಚರಿಕೆ ಮಾಡಲಿಕ್ಕೆ ನಾವೆಲ್ಲರೂ ಸೋಮವಾರ ದಿವಸ ಬೆಳಿಗ್ಗೆ ಹತ್ತು ಗಂಟೆಗೆ ನಗರಸಭೆಯಲ್ಲಿ ಸೇರಿ ಅವ್ರ ಜೊತೆ ಚರ್ಚೆ ಮಾಡಿ ನಮ್ಮ ಸಮಸ್ಯೆ ಪರಿಹಾರಕ್ಕೆ ಒತ್ತಾಯ ಮಾಡುವ. ಎಲ್ಲರೂ ಸೇರಿ ಒಂದು ಬಿಟ್ಟು ಎರಡು ಸರ್ತಿ ನಾವು ಹೋರಾಟ ಮಾಡಿದ್ರೆ ಖಂಡಿತವಾಗಿ ಒಂದು ಆರು ತಿಂಗಳಲ್ಲಿ ಈ ಮನೆಯ ಕೆಲಸ ಮಾಡಿಸ್ಲಿಕ್ಕೆ ಇವತ್ತು ಸಾಧ್ಯತೆ ಇದೆ ಅಂತೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆದ್ದರಿಂದ ಎಲ್ಲಾ ಫಲಾನುಭವಿಗಳು ತಪ್ಪದೆ ಬೆಳಿಗ್ಗೆ ನಗರಸಭೆಗೆ ಹತ್ತು ಗಂಟೆಗೆ ಬರಬೇಕು. ಬರುವಾಗ ತಮ್ಮ ಜೊತೆ ಬೇರೆ ಬೇರೆ ಯಾರು ಇವತ್ತು ಬರಲಿಲ್ಲ ಅವರಿಗೂ ಕರ್ಕೊಂಡು ಬಂದು ನಾವೆಲ್ಲರೂ ಸೇರಿ ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಅಲ್ಲೇ ಮಾಡುವ ಅಂತೇಳಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಇವತ್ತು ನಾವು ಸೋಮವಾರ ದಿವಸ ನಗರಸಭೆಗೆ ಭೇಟಿಯಾಗಿ ಪೌರಾಯುಕ್ತರಿಗೆ ಅವ್ರ ಜೊತೆಯಲ್ಲಿ ಬೇಗ ಮಾಡಬೇಕು, ಇಲ್ಲದೆ ಹೋದ್ರೆ ಮುಂದೆ ನಾವು ಮುಂದಿನ ಒಂದು ಕ್ರಮ ತಗೊಳ್ತೀವಿ ಅಂತ ಹೇಳ್ಬಿಟ್ಟು ಎಚ್ಚರಿಕೆಯಾಗಿ ನಾವು ಅವ್ರಿಗೆ ಮುತ್ತಿಗೆಯನ್ನ ಅವ್ರಿಗೆ ಭೇಟಿಯಾಗುವಂತ ಒಂದು ಕ್ರಮ ಇದೆ. ಆದ್ರಿಂದ ಆ ಸೋಮವಾರ ದಿವಸ ಎಲ್ಲರೂ ಬರಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಒಂದು ನಮ್ಮ ಸಭ ಒಂದು ಕರೆಗೆ ಹೋಗೊಟ್ಟು ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ನಾವು.